ದೇವಸ್ಥಾನ ಕಡೆಯಿಂದ ಒಂದ್ಸರಿ ಜೋರಾಗಿ ಒಂದ್ಸರಿ ಆಯ್ತಾ? ನೋಡಿ, ಈ ಕಡೆ ಗಮನ ಇಟ್ಟು ಕೇಳಿ, ಪದೇ ಪದೇ ಮಾತಾಡಲ್ಲ. ತುಂಬಾ ಬೇಗ ಮನೆಗೆ ಹೋಗ್ತೀವಿ, ಮನೆ ಕೆಲಸ ಮಾಡ್ತಾರೆ, ಕೆಲಸಗಾರ ಗೊತ್ತಿರುತ್ತೆ ಹೆಂಗ್ ಕೆಲಸ ಮಾಡ್ತಾರೆ ಅಂತ ನಿಮ್ಗೆ. ಹೆಂಗ್ ಕೆಲಸ ಅಲ್ಲಿ ಯಾವುದೇ ಚೀಟಿಲಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ಯಾರ ನಾವು ದುರ್ಗಾ ಸ್ಥಳ ಅಂತೇಳಿ ಹೇಳ್ಕೊಂಡು ನಿಮ್ಗೆ ಏನಾರ ಮೋಸ ಮಾಡಿದ್ರೆ, ನಿಮ್ಗೆ ಚೀಟಿ ಕೊಟ್ರೆ ದುಡ್ಡು ಹಾಕ್ರಿ ಅಂದ್ರೆ ಒಂದೇ ಒಂದ್ ರೂಪಾಯಿ ಯಾರಿಗೂ ಏನು ಸಹಾಯ ಮಾಡ್ಕೊಡುದು. ಯಾವುದೇ ಆಫೀಸಲ್ಲಿ, ಯಾವುದೇ ಕಂಪನಿಯಲ್ಲಿ ಅಥವಾ ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲಿ ಸಹಾಯ ಮಾಡೋ ಆಸೆ ಇದ್ರೆ ಇಲ್ಲಿ ಬಂದು ತಾಯಿಗೆ ಪ್ರೀತಿ ತೋರಿಸಿ. ನಾವು ದೇವಸ್ಥಾನ ಕಟ್ಟಬೇಕಾದ್ರೆ 1 ರೂಪಾಯಿ ಕೇಳಿಲ್ಲ ಯಾರು. ನೀವು ಕೊಟ್ಟ ದುಡ್ಡಲ್ಲೇ ನಾವು ಸ್ವಲ್ಪ ತಿಂದು ಸ್ವಲ್ಪ ಬಡಬಗರಿ ಕೊಟ್ಟು ಒಂದ್ ಸಣ್ಣ ಗುಡಿ ಕಟ್ಟಿದ್ವಿ. ಗುಡಿ ಚೆನ್ನಾಗಿದೆ, ಚೆನ್ನಾಗಿದೆಯಾ ಇಲ್ವಾ? ಗಾಳಿ ಜನ ಬರುತ್ತೆ, ಸಾಲ ಇಲ್ಲ ಅಂದು. ಆಮೇಲೆ 800 ಕಾರು, ಓಮಿನಿ ಕಾರು, ಯಾರು ಕಾರ್ ಕೇಳ್ತಾರೆ, ನನ್ನ ಕಾರ್ ಹೊಡ್ಕೊಂತಿದ್ದೆ ಅದೇ ಗಾಡಿ 7383 ಅಂತ 800 ಕಾರ್. ಯಾರು ಹೊಡಿಬೇಡ್ರಪ್ಪ, ಸುಮಾರು ಜನ ಹೊಡಿತೀನಿ ಮೆಸೆ ಹಾಕಾರ, ಅವಾಗ ಈಗ ಹಾಕಲ್ಲ, ಎಲ್ಲೂ ಹೊಡೆದಿಲ್ಲ ಯಾರು, ನಾನೇ ಡ್ರೈವರು. ಆಯ್ತಾ? ನಿಧಾನಕ್ಕೆ ಮನೆಗೆ ಹೋಗಿ. ಇನ್ನೊಂದ್ಸಲ ಹೇಳ್ತೀನಿ, ಈ ನಿಮಗೆ ಯಾರು ತೇಜಾದ ಮಾಡಿ ಮೋಸ ಮಾಡಿದ್ರೆ ಆ ನಂಬರ್ಗಳನ್ನ ದಯವಿಟ್ಟು ನಮಗೆ ಕೊಡ್ತಕ್ಕಂಥದ್ದು. ಯಾಕೆಂದ್ರೆ ನಿಮ್ಗೆ ಗೊತ್ತು, ಗುಟ್ಟಳ್ಳಿ ಯಾರು 50,000 ದುಡ್ಡು ಇಸ್ಕೊಂಡ್ರ ಅಂತ ಸ್ವಾಮಿಯನ್ನು ಪಟ್ಟಿ ಮಾಡ್ಕೊಡ್ತೀವಿ ಅಂತ. ಇಲ್ಲೊಬ್ಬ ಆಟೋ ಡ್ರೈವರ್ 8,000 ಇಸ್ಕೊಂಡು ಮೋಸ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಪೋಸ್ಟ್ ಆಗ ಅವಶ್ಯಕತೆ ಇಲ್ಲ. ನಾನೇನ್ ಸ್ವಾಮಿಯರಲ್ಲ, ಗುರುಗಳು ಅಲ್ಲ, ಏನ್ ಪವಾಡ ಪುರುಷ, ನಮ್ಗೇನ್ ಕೋಡು ಕೂದಲೇ ಇಲ್ಲ ಹೋದ್ರೆ ಒತ್ತು ದೇವರ ಆತ್ಮಳ ಸುತ್ತ ಇದ್ರೆ ಮಾತ್ರ ಅವನು ಏನಾಗೋ ಸಾಧ್ಯ. ಅಥವಾ ನೀವೇ ನನ್ನ ಗುರುಗಳು ಅಂತ ಕರೆಯೋದು. ಮೆಹಬೂಬ್ ಅಂತ ಮುಸ್ಲಿಂ ಸ್ವಲ್ಪ ಜನಾಗ ಹುಡುಗ ಬರ್ತಾನೆ, ಮಗನ್ ಕೈ ತೀರ್ಥ ಹಾಕ್ತಾನೆ, ಮಗನ್ ಕಾಲು ಬರುತ್ತೆ ಅಂತ. ನನ್ನ ಹೆಸರು ರಾಮದುರ್ಗ ಅಂತ ಇಕ್ಕೆ, ನನ್ನ ಹೆಸರು ರಾಮಚಂದ್ರ ಅಂತ. ಗುರುಗಳಾಗಿಲ್ಲ. ಎಂತ ಪುಣ್ಯ ಗೊತ್ತಾ? ಅಪ್ಪ ಅಮ್ಮ ಇದಾರೆ, ಅಣ್ತಮ್ಮಗಳು ಒಗ್ಗಟ್ಟೆ 18 ತಿಳಿದೀವಿ. ನಮ್ ಸೇವೆ ನಿತ್ಯ ತಾಯಿಯರು ತೊಳೆದು ಹೇಳ್ಬೇಕು, ನೀರು ಕುಡಿ ಅಂತ ಪುಣ್ಯವಂತರು ನಾವು. ನೀವು ಬಿಸಿಲು ನೀರು ಕುಡಿತೀರಿ, ನಮ್ಗೆ ಅದೃಷ್ಟ. ಕ್ಯಾನ್ಸರ್, ಶುಗರ್, ಯಾರು ಕೇಳಿ ಶುಗರೇ. ಬಿಸಿಲು ಯಾವ ನಿಂತ್ಕೊಳಲ್ಲ, ಶುಗರ್ ಆಗೇ ಆಗುತ್ತೆ. ಮನೆಯೊಳಗೆ ಟೈಲ್ಸ್ಗಳು ಎಲ್ಲರಿಗೂ ಕಾಲ್ ನೋವು. 43 ವರ್ಷ ಕಾಲ್ ನೋವು ಇನ್ನೂ ಬಂದಿಲ್ಲ. 63 ವರ್ಷ ಕೆಜಿದ್ದೀನಿ. 84 ವರ್ಷ ನಮ್ಮ ಅಪ್ಪ ಓಡಾಡ್ತಾನೆ ದನ ಮೇಯ್ಸ್ಕೊಂಡು. ನಮ್ಮ ಅವ್ವ ಅಂತ ಬಿಡಿ, ಅದು ಆ ತಾಯಿಗೆ ನಾನು ಎಷ್ಟು ಕೈ ಮೂರು ಸಾಲದು. 65 ಇರ್ಬೋದು, ಅವ್ರು ಮಲಗಿದ್ ನಾನು ನೋಡೇ ಇಲ್ಲ. ತಿರುತ್ತಾನೆ ಹೇಳ್ತಾರೆ, ಮುದ್ದೆ ಇವ್ರು ತಿರುತ್ತಾವಳೆ, ತಣ್ಣ ಗಾಳಿ ಎಲ್ಲಿ ಇಲ್ಲೂ ತಣ್ಣಗಿದ್ ಮನೆ, ಸೀಟ್ ಮನೆ, ಕರೆಂಟ್ ಇಲ್ಲ. ಆಯ್ತಾ? ದಯವಿಟ್ಟು ನಿಧಾನಕ್ಕೆ ಮನೆಗೆ ಹೋದ್ ಕಲೀರಿ. ಭಂಡಾರ ಜೀವನದಲ್ಲಿ ನೀವು ಮೂರೇ ಮೂರು ಡಿಗ್ರಿ ಮಾಡಿ ಜೀವನದ ಮುಂದೆ ಬರ್ತೀರಿ. ಯಾರು ಮಾಡ್ತೀರಿ ಡಿಗ್ರಿ ಕೇಳ್ತಿ? ನಾನು 3 ಡಿಗ್ರಿ ಮಾಡಿ ಯಾರು ಮಾಡ್ತೀರಾ? ಬೇರೆ ಯಾರು? ಒಂದೇ ಒಂದು ಡಿಗ್ರಿ. ತಾಯಿ ತಂದೆ ಹೆಂಗ್ ಸಾಕ್ಬೇಕು, ತಾಯಿ ತಂದೆಯಿಂದ ಏನು ತಿಳ್ಕೋಬೇಕು, ಜೊತೆಗೆ ಅಣ್ಣ ತಮ್ಮಗಳು ಒಗ್ಗಟ್ಟಾಗಿದ್ರೆ ಹೆಂಗೆ ಅಂತ ನೋಡಿ ಇಲ್ಲಿ ತೋರಿಸಿದೀವಿ. ಇಲ್ಲಿ ನಿಮಗೆ ಗೊತ್ತಿರುತ್ತೆ, ಹೊರಗಡೆ ಇರೋ ನನ್ನ ತಮ್ಮ ಸೂಪರ್ವೈಸರ್, ಇವನ್ ಸಾಯಿ ಗೌರ್ಮೆಂಟ್ ಫ್ಯಾಷನ್ ಡಿಸೈನ್. ಇಬ್ರು ಬಂದರೆ ಇವತ್ತು ಭಾನುವಾರ ರಜಾ ಅಂತ. ನೀವೇನು ದೂರದಿಂದ ಬಂದಿರಂಗೆ ಆಡ್ಬೇಡಿ. ನಮ್ಮನೆ ಕೆಲಸ ನಾವಿಬ್ರೇ ಪೋಲಿಗಳು, ನಾನು ಇವನು ಲಾಸ್ಟ್ ತಮ್ಮ ಪೋಲಿಗಳು. ಇಲ್ಲಿ ನಿತ್ಯ ನಿಮ್ ಕೆಲಸ ಮಾಡ್ಕೊಂಡಿರ್ತೀವಿ ನಾವು. ಮಗಳ 12 ಗಂಟೆ ಆಗುತ್ತೆ ಅಪ್ಪ, ನಿಮ್ಮನ್ನ ಕಳಿಸಿ ತೊಳೆದು ಬಳದು 8 ಗಂಟೆ, ಆಮೇಲೆ ಯಂತ್ರ ಕಟ್ಟಕ 12 ಗಂಟೆ, ಸ್ನಾನ ಮಾಡಿ ಮಗಳ 12 ಗಂಟೆ, ಬೆಳಿಗ್ಗೆ 4:30 ಎದ್ದು ಓಡ್ ಬರ್ತೀವಿ ನಾವು. ನಿಮ್ಮನ್ನ ಮಾಡೋದೇ ಇಲ್ಲ, ಎದ್ದು ಬರ್ತೀರಿ, ದೂರಿಂದ ಬಂದೀವಿ ಅಂತ ಆನೆ ಬಿಡಿ. ತಾಯಿ ತಂದೆನೇ ಭೂಮಿ ಮೇಲೆ ಬೆಳೆ ಕಟ್ಟಲಾರದ ವಸ್ತು, ಒಳೆ ಕಟ್ಟದ ಅಮೃತ ಎಲ್ಲ ಅದೇನೆ ತಾಯಿ ತಂದೆ. ಎರಡನೇದು ಅಣ್ಣ ತಮ್ಮಗಳು ಒಗ್ಗಟ್ಟ ಇರ್ಬೇಕು. ಸುಮ್ಮನೆ ಕೇಸು ಕೇಸು ಅಂತ ಆಯ್ಬೇಡಿ. ಮೂರನೇದು ಎರಡನೇದು ಹೆಂಗ್ ಗೊತ್ತಾ? ಕಂಡರ್ ಮನೆ ಬಗ್ಗೆ ನೋಡ್ಬಾರ್ದು, ಕಂಡರ್ ವಿಷಯ ದಯವಿಟ್ಟು ಮಾತಾಡ್ಬೇಡಿ. ಯಾಕಂದ್ರೆ ಯಾರಿಗೂ ಏನೋ ಕೊಡೋ ಯಾಕೆ ನಮ್ಗೆ ಕಂಡರ್ ಬಗ್ಗೆ ಮಾತಾಡಬಾರ್ದು. ಮೂರನೇದು ಹೆಂಗ್ ಗೊತ್ತಾ? ಹಾಸಿಗೆ ಡೇಸ್ ಕಾಚಾಕಿ 1000 ರೂಪಾಯಿ ಊಟ ಮಾಡಬೇಡಿ, 999 ರೂಪಾಯಿ ಊಟ ಮಾಡಿ 1 ರೂಪಾಯಿ ದಾನ ಮಾಡಿ, ನೀವೇ ಶ್ರೀಮಂತರು. ಮಾಡ್ತೀರಾ ಮಾಡಲ್ವಾ? ಮಾಡಿ. ಅಕ್ಕಪಕ್ಕ ಮನೆ ಬಗ್ಗೆ ನೋಡೋ ಬದಲು ನೀರ್ ಕೊಡಿ. ನೀರ್ ಬರ್ತಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಬರಡೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿ ರಾತ್ರಿ 12 ಗಂಟೆ ರೋಡ್ ಬ್ಲಾಕ್ ಮಾಡಿ ಪಟಾಕಿ ಎಸೆ ಬದಲು ಯಾರಿಗಾರ ಬಡವ್ರಿಗೆ ನಿಮ್ಮ ಮಕ್ಕಳು ಬರಡೆ ಪ್ರೈಟ್ ಎರಡು ಸೀಟ್ ಕೊಡ್ಸಿ, ನಿಮ್ಮೂರು ಬಡವ್ರಿರ್ತಾರೆ, ನಿಮ್ಮ ಅಕ್ಕಪಕ್ಕ ಅಂದಾಶಮ್ಗೆ ಹೋಗಿ ಬಟ್ಟೆ ಕೊಡ್ಸಿ, ಪುಣ್ಯ ಬರುತ್ತೆ. ಮಾಡ್ತೀರಾ ಮಾಡಲ್ವಾ? ಇಲ್ಲಾಂದ್ರೆ ಬಂದು ಕೈ ಜೋಡಿಸಿ ನಾ ಮಾಡೋದಂಗೆ ತೋರಿಸ್ತೀನಿ, ದಾಸ ಮಾಡೋದಂಗೆ ದಾನ ಮಾಡೋದಂಗೆ ನಂಜಿ ಇರಿ, ಒಂದ್ 2 ದಿವಸ ತೋರಿಸ್ತೀನಿ. ಇಲ್ಲಾಂದ್ರೆ ಒಂದ್ 10 ಬೆಡ್ಶೀಟ್ ತಗೊಳ್ಳಿ. ನಿಮ್ಮ ಅಕ್ಕಮಕ್ಕ ಗ್ರಾಮದಲ್ಲಿ, ನಿಮ್ಮ ಅಕ್ಕಪಕ್ಕ ಸಿಟಿಲಿ ಮನೆ ಇಲ್ದಲೆ, ಕೈ ಇಲ್ದಲೆ, ಕಾಲಿಲ್ದಲೆ ಮಲಗಿರ್ತಾರೆ, ಮಕ್ಕಳು ಮನುಷ್ಯ ಮಲಗಿರ್ತಾರೆ, ಎಣ್ಣೆ ಕೊಡ್ತಾರಲ್ಲ, ಅವ್ರಿಗೆ ಬೆಡ್ಶೀಟ್ ಹಚ್ಚಿ ಒಂದೊಂದು ಪೌಂಡ್ ಬೆಡ್ ಕೊಡಿ. ಕೊಡ್ತೀರಾ ಕೊಡಲ್ವಾ? ಹಾ, ಬಿಸ್ಲರಿ ನೀರೇ ಕೊಡಲ್ಲ, ಕುಡಿಯಕ್ಕೆ ನೆಲ್ ಕೊಡ್ತೀರಿ ನೀವು ಅಲ್ವಾ? ತಂಗಿ ಇಬ್ರು ಬ್ಯಾಗ್ ಕೆಳಕಿಟ್ರೆ ಬೇರೆ ಯಾರು ಕುತ್ಕೊಂತಾರೆ? ಬೇಡ್ಕೊಳ್ಳಿ, ಅಮ್ಮ ನಮ್ಗೆ ತೊಂದರೆ ಆಗಿದೆ ಅಂತ. ಎಂಟಿಗೋಸಿ ಗಂಡಗ್ ಬೇಡ್ಕೊಳ್ಳಿ, ಮಕ್ಳಿಲ್ಲ ಅಂದ್ರೆ ಅಪ್ಪ ಅಮ್ಮನ್ ಬೇಡ್ಕೊಳ್ಳಿ, ಅರ್ಥ ಆಗತ್ತಾ? ಅಪ್ಪ ಅಮ್ಮ ವಿಷಯ ಮಕ್ಕಳು ಬಂದು ಬೇಡ್ಕೊಳ್ರಿ. ಇಲ್ಲಿ ಇರ್ತಕ್ಕಂಥವ್ರು ಯಾರು ನಮ್ಮ ಮನೆಯವರಲ್ಲ, ನಿಮ್ಗೆ ಗೊತ್ತಿರುತ್ತೆ. ಕೈ ಇಲ್ದರು ಕಾಲಿಲ್ದರು ಮಾತಾಡಿಲ್ ಪುಣ್ಯಾತ್ಮರುಗಳು ಒಂದ್ ಸೇವೆ ಮಾಡಕ್ ಬಂದೇವ್ರೆ. ಎಲ್ಲ ಒಂದೊಂದು ಊರವರು, ನಿಮ್ಮೂರ ಜಾತಿ ನಿಮ್ದು, ಪಕ್ಷ ಬೇರೆ ನಿಮ್ಮವು. ನಾನ್ ಗೌಡ ಜನಾಂಗ ಸೇರಿದನು, ನಾವಿಲ್ಲಿ ಜಾತಿ ಗೀತಿ ಮಾಡೋದೇ ಇಲ್ಲ. ನಾನು ಫೋಟೋ ಮಾಡೋಣ ಯಾರಕ್ಕೆ ಅಷ್ಟು, ಅವನೇ ಯಾರಕ್ಕೆ ಅಷ್ಟು. ನಾವು ಜಾತಿ ಕೇಳಲ್ಲ, ಕೆಲಸ ಮಾಡೋರು ಮಾತ್ರ ಕೇಳ್ತೀವಿ. ನೋಡಿ, ಅಕ್ಕಿ ತಗೊಂಬರ್ತಾಳೆ ತಂಗಿ, ಒಂದ್ಸತಿ ಕ್ಲಾಸ್ ಹಾಕ್ಬಿಡೋಣ ಅವಳಿಗೆ. ತಂಗಿ ಯಾವೂರು ಅಕ್ಕಯ್ಯ? ಯಾರು ಇಸ್ಕೊಂತೀರಾ ಇದ್ದೀರಾ ಅಂತ, ಯಾರು ಗಂಡಸಿದ್ದೀರಾ ಇಸ್ಕೊಂಡ ಅಂತಾರೋ? ಅವಾಗಲ್ಲ ಆಗ್ತಿಲ್ಲ. ಒಂದೊಂದ್ಸರಿ ಅಕ್ಕಿ ತಂದು ಅಕ್ಕಗೆ ಮತ್ತೆ ಇಸ್ಕೊಂಬಂದ್ ನನ್ನ ತಮ್ಮ ಒಂದ್ಸರಿ ಜೋರ ಒಂದ್ಸರಿ ಕ್ಲಾಸ್ ಹಾಕ್ಬಿಡೋಣ. ಹಾಕಿ ಸಾಯಂಕಾಲ ಬಿರಿಯಾನಿ ಕೊಡ್ತೀವಿ, ಹಾಕಿ ಸಾಯಂಕಾಲ 500 ರೂಪಾಯಿ ದುಡ್ಡು ಕೊಡ್ತೀವಿ. ತಾಯಿ ನೀವ್ ಹೆಂಗ್ ಆಡ್ತೀರಿ, ಮಕ್ಳಿಗೆ ಬೆಳೆದಿರ್ತಾರೆ ಬೇವಸಿ ತರ ಮಾಡೋಂತ ಸುಮಾರು ಜನ ಯಾವ್ದೋ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, ರೈತರಿದ್ದಾರೆ, ಕೆವಿ ಕೆಲಸ ಮಾಡೋದಂತಾರೆ, ಕಸ ಹೊಡೆ ಅಂತ ಮುನ್ಸಿಪಾಲ್ಟಿ ಇದ್ದಾರೆ, ಆಯಾ ಕೆಲಸ ಮಾಡೋರಿದ್ದಾರೆ, ಡಾಕ್ಟರ್ಗಳಿದ್ದಾರೆ, ನರ್ಸ್ಗಳಿದ್ದಾರೆ, ಮಾಸ್ಟರ್ಗಳಿದ್ದಾರೆ, ನಮ್ಮ ತಾಯಿ ತಂದೆ ನಮ್ ಸಾಕಿರ್ತಾರೆ. ಎಲ್ಲರಿಗೂ ಒಂದ್ಸರಿ ಜೋರ ಕೊಡೋಣ, ಜೋರ ಒಂದ್ಸರಿ ನಿಮ್ ಕೈ ಇದ್ರೆ ಲಾಸ್ಟ್ ಕೊನೆಯದಾಗಿ ಒಂದ್ಸರಿ ಎಲ್ಲ ಹಿಂಗ್ ಅನ್ಸುತ್ತೆ. ಯಾಕೆ ಅಂದ್ರೆ ತೆರೆ ಮುಂದೆ ಯಾರ್ಯಾರು ಬರ್ತಾರೆ ಅವನಿಗೆ ಸನ್ಮಾನ ಮಾಡಿ ಆನಂದ ಮೆರವಣಿಗೆ ಮಾಡ್ತೀರಾ. ತೆರೆ ಹಿಂದ್ಗಡೆ ಸಾವಿರಾರು ಜನ, ಕೋಟ್ಯಾಂತರ ಜನ ಸೇವೆ ಮಾಡತಕ್ಕಂಥವ್ರು ಇದ್ದಾರೆ. ಇದ್ದಾರೆ ಇಲ್ವಾ? ಇದ್ದಾರೆ. ಅಳುಕಿದ್ದಾರೆ, ಉಳುಕ್ತಿಗರಿದ್ದಾರೆ, ಮಣ್ತಿಗರಿದ್ದಾರೆ, ಸಹಾಯ ಮಾಡೋರಿದ್ದಾರೆ. ಮೊನ್ನೆ ಒಂದ್ಸರಿ ಯಾವ್ದೋ ಗಾಡಿ ಕೆಟ್ಟಿತ್ತಂತೆ ನಮ್ಮೂರ ಹತ್ರ.